ಐತಲ್ಲ ಯವ್ವ ಮಗಳ ಶಶಿ, ಹ್ಮ್ ಇವತ್ತ ನೀನ್ ಮಾರ ಆಗೈತೆ, ಯಾಕೆ ಬೇಕು ಖುಷಿ?
ಆ
ಮತ್ತೇನಾರ ಹೊಳ್ಳಿ ಬರಾಗ ಏನ್ರ ಮಾಡಿ ಕಳಿಸಿದ ಏನ್ ನಮ್ ಪೊಲೀಸ್ ಮಾವ? ಹ
ಯಪ್ಪ
ಈ ನಿನ್ ಮೈ ಕೈಗೆ ಹತ್ತೈತಿ ಯಾಕೆ ಬೇ ಈ ನೆಲದ ಕರಿಮಸಿ? ಹ ಹ ಅಂದಂಗ ಇದು ಯಾಕೆ ಹತ್ತೈತಿ ಹೇಳಿ ಶಶಿ?
ಹಾ ಹಾ ಹಾ
ಏನ್ ಅವನ
ಯಪ್ಪ, ಆಗ ಐತಿಲ್ಲಪ್ಪ, ಐತಿಲ್ಲಪ್ಪ.
ಮತ್ತ ಏನಾರ ನಿನ್ ನೆಲಕ್ ಕೆಡಿವಿ ಈ ಮಗದನ್ನ ಇಲ್ಲಿ ಇವ ಏನ್ರ ಉಳ್ಳಾಡ್ಸಿ ಉಳ್ಳಾಡ್ಸಿ ಏನ್ ಮತ್ತೆ?
ಆಗ ಅವ ಏನು ಮಾಡಿಲ್ಲ. ಅವ ಏನಾರ ಮಾಡ್ಯಾನ? ಅವ ಏನಾರ ಮಾಡ್ಯಾನ?
ನಮ್ಮ ಮಾನ ಕಟ್ಟಿದ್ಯಾ ನೀ ಬಂದಿ.
ನಾನ ಮಾಡಿನಿಲ್ಲ ಕರೆನ ಇಲ್ಲ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಮುಚ್ಕೋರ ನಿಮ್ಮ ಅವನ ಬಾಯಿ ಗಪ್ಪ. ಹ ಇಂದ ನೀ ಮಾಡಿದ ಕೆಲಸ ಬಾಳ ತಪ್ಪೈತಿ. ಹ
ಏಯ್ ಹೊಡಿಬೇಡ, ನಿಮ್ಮ ಅಪ್ಪನ ಬಹಳ ದೊಡ್ಡದಾವು.
ಅಂದಂಗ ನನಗೆ ಯಾಕ ಸಂಶಯ ಬರಾಕತ್ತೈತಿ. ಸರಳ ನಮ್ ಪೂರ್ತಿಕ ಒಪ್ಪ.
ಹೌದಿಲ್ರಿ, ಇದ್ರಾಗ ತಪ್ಪು.
ಅದನ್ನ ಹೇಳಕ್ ನೀ ಯಾರ್ ಲೇ ಬೆಪ್ಪ?
ಯಪ್ಪ,
ಮುಂದ ಆಗಾವ ಮಾಮ ನಿನಗ ಅಳಿಯ.
ಇವರು ಇವರು
ಏ ನಿನ್ನವನ ಅವ್ರು ಅವ್ರು ಅಂದ ನನ್ನ ಮೂಡ್ ಬರ್ಸ್ಬೇಡ. ನಿನ್ನವನ ಹೆಂಗ ಅವ್ರು ಅವ್ರು ಅನ್ಕೋತ ನಿತ್ಯ ಅಂದ್ರ ಹ ಇಲ್ಲಿ ಅದಾರಲ್ಲ ಅಚ್ಚಿಕ ಇಚ್ಚಿಕ ಇವ್ರ ಸಮಯ ನೋಡಿ ತೆಗಿತಾರ.
ಹಾ
ನಿನ್ನವನ ನೀನು ಜಂಪರ್ ಕವರ್ ಕವರ ನಿನ್ನವನ. ಹ ಹ ಸಟ್ನ ನಡಗುಂದಿ ಕಾಲೇಜ್ಗೆ ಹೋಗಿ ಕಾಲೇಜ್ ಮುಗಿಸ್ಕೊಂಡ್ ಸರಳ ಮನಿ ಕಡೆ ಬಾತಂದ್ರ ಹ ಹ ಇಲ್ಲಿ ಅದಾನಲ್ಲ ಈ ತರ್ಲೆ ಮಗನ್ ಕೂಡ ಹಾಡು ಕುಣಿಯಾಕತ್ತಿ ನಿನ್ನವನ.
ಕ್ಯಾಮ್ರಾಮನ್ ಫೋಕಸ್ ಕರೋ. ನಾ ಅದು ಇಲ್ಲ, ನಮ್ಮಪ್ಪನ ಹತ್ರ ಗಪ್ ನಿಂದ್ರು.
ತಿಂಡಿದ್ರ ಕರೆ ಕರೆ ಬಾತ್ತೇವ.
ಯಪ್ಪ, ನಾ ಹಾಡಕು ಯಪ್ಪ, ನೀ ಸುಮ್ಕೊಂಡ್ರ ಅಲ್ಲ,
ನೀ ನನಗ ಹೇಳ್ಬೇಡ.
ಇನ್ನೊಂದ್ ಸ್ವಲ್ಪ,
ನೀ ಮೂರನೇ ಕಣ್ಣು ತೆಗಿಬೇಡಪ್ಪ.
ಇನ್ನೊಂದ್ ಸ್ವಲ್ಪ ಎತ್ತ, ಇನ್ನೊಂದ್ ಸ್ವಲ್ಪ ಎತ್ತ.
ಯಪ್ಪ, ನಾ ಕುಣ್ಯಾಕತ್ತಿಲ್ಲಪ್ಪ.
ಬೇಡ ಬೇಡ.
ಮತ್ತೇನ? ಹ ಅವಂದ ತೆಕ್ಕಿ ಬಡ್ಕೊಂಡ ಹಾರ ಹಾಡಾಕತ್ತಿದ್ದ ನಿನ್ನವನ.
ಅಲ್ರಿ ಅಜ್ಜವ್ರ, ಏನಂತ ಮಾತಾಡ್ತೀರ? ಹೊಟ್ಟೆ ಕಡಿಕೆ ತಿಂತೀರ?
ಏ ಮುಚ್ಚಲೆ ಬಾಯನ. ಹ ನನಗ ಅಜ್ಜ ಅಂತೆ ಮಗನ. ಹ ಅದು ನನಗ ಈ ಊರಾಗ ಅಲ್ಲಿ ಹೋಗಿ ಹಿಂಗ ಒಂದಿಟ್ಟು ಕೇಳಬಾ, ನನಗ ಅಜ್ಜ ಅಂತೆ ಮಗನ.
ಹಾ.
ಹ
ಹೇ
ಹಾ ಹಾ ಹಾ
ಹ ಲೇ ಹ ಇದ ಒಂದ್ಸಾರಿ ಅಜ್ಜ ಅಂದಿ ನೀನ್ ನಾವು ನೀನು ನೀ ಇನ್ನೊಮ್ಮೆ ಅಜ್ಜ ಅಂದಿದ್ದ ಕರೆ ಆದ್ರ ಅದೇನ ಅಂತಾರಲ್ಲಲ್ರಿ, ಮಜ್ಜಿಗೆ ಆಸೆಗ್ ಬಂದ ನೋನ ಹಲ್ಲಿ ಬಾಯಾಗ ಸಿಕ್ಕಂಗ ಮಗನ.
ಕೇ- ಹಾ ಹಾ
ಹ, ನನ್ನ ಮಗಳ ಆಸೆಗ್ ಬಂದ ಒಂದ್ ದಿನ ಹೊಕ್ಕಿಲಿ ನನ್ನ ಕೊಡ್ಲಿ ಬಾಯಾಗ.
ಹಾ ಹಾ
ಹ, ನಾ ಯಾರು ಗೊತ್ತೈತಿಲ್ಲ?
ನೀನ
ನಮ್ಮಪ್ಪ ಅಂದ್ರೆ ಯಾರು?
ನಿಮ್ಮಪ್ಪ ಆ ರಾಜವರ್ಮನ ಚೀಲ್ಯ
ನಮ್ಮಪ್ಪ ಅಂದ್ರೆ ಯಾರು? ನಮ್ಮಪ್ಪ ಅಂದ್ರ
ಯಾಕೆ ಅವ ಊರಾಗು ಇದನ್ನ ಮಾಡ್ತಾನ.
ನಮ್ಮಪ್ಪ ಅಂದ್ರ ದ ಹುಲಿ ಮಾತಾಡೋಗಿ. ಏ ನೀನು ನಿಂದ ನಿಂದೇನು
ಸುಮ್ಮನೆ ನನ್ನ ಮಗಳ ಏನೋ ಹೇಳ್ತಾಳ ಕೇಳ ಅಲ್ಲಿ ಪೂರ್ತಿ.
You don't.
ನೀನು ಸುಮ್ಮನೆ ನಿಂದಿರ್ಲೇ. ಹುಲಿ ಮಾತಾಡುವಾಗ ಇಲಿಗಳೆಲ್ಲ ಸೈಲೆಂಟ್ ಆಗಿರು.
ಅಯ್ಯೋ ನಿಮ್ಮಪ್ಪ ಮುಂಜಾನೆ ಆರಲ್ಲ ಸಂಜೆ ಆದವ್ರು ಮೊಕೊಂದು ಬಿಟ್ಟಿರ್ತಾನ. ಅವ ಹುಲಿ ಹಾಕಲ್ಲ ಹೋಗೋದಿಲ್ಲ.
ಓಯ್ ದೋಸ್ತ, ನಮ್ಮಪ್ಪನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡಬೇಡ.
ಏ ನೀ ಕು- ಏ ನಿಮ್ಮ ಏ ನೀ ಎಲ್ಲ ಕುಂತಿಲ್ಲ ಒಳಗ ಆ ಗಾಡಿಗೆ ಕಿವಿ ಕೊಟ್ಟು ಕೇಳ.
ಓಯ್, you don't tell ಅರ್ಧ ಕಿಲೋ ಬೆಲ್ಲ. ಸುಮ್ಮನೆ.
ಯಮನೂರಿ ಯಮನೂರಿ ಅಂತ ಗಾಡಿ ಆಟ ನಿಧಿ ಮಾಡಕ್ ನಿಮ್ಮ ಅಪ್ಪ ಅವೇ ಹುಲಿ ಅದನ ಹೇಳ.
ಓಯ್ ಎಲ್ಲ ಕೇಳ, ನಮ್ಮಪ್ಪನ ಬಗ್ಗೆ ಹಗುರ ಮಾತಾಡಬೇಡ ದೋಸ್ತ.
ಯಾಕ
ನಮ್ಮಪ್ಪ ಅಂದ್ರ ದೇವ್ರ ಸಾಮಾನ್ ಇದ್ದಂಗ.
ದೇ- ದೇವರ ಸಮಾನ ಏನ್ ಸಮಾನ ಹೆಂಗ ಮಾತಾಡ್ತೀರಿ ಅವ್ರ?
ಅಲ್ಲ ಅಲ್ಲ ಅಲ್ಲ, ಸಾರಿ, ಗ್ರಾಮರ್ ಮಿಸ್ಟೇಕ್ ಆತು.
ಗ್ಲಾಮಲ್ ಮಿಸ್ಲೇಕ.
ಹಾ, ನಮ್ಮಪ್ಪ ಅಂದ್ರ ದೇವರ ಸಮಾನ.
ಹಾ ಹೇಳ. ಹಾ ಹಾ ಎಲ್ಲಿ ದೇವರ ಸಾಮಾನ ಅಂದಂಗ ಅನಿಸ್ತಪ್ಪ ಯಪ್ಪ ಅದ.
ಹಾ, ಸಮಾನ. ನೀನು ಸಣ್ಣವದಿ, ಹಂಗೆಲ್ಲ ಕೇಳಬಾರ್ದು.
ನಾ ಸಣ್ಣವದೀನಿ, ಅದ ನಿಮ್ಮ ಅಪ್ಪನ ದೊಡ್ಡ.
ಐದ್ ನಿಮಿಷ ಲವ್ ಮಾಡೋನ್ ಬರ್ತೀಯಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟನ?
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟನ? ಆ ತುಟ್ಟಾಗಿನ ಬಾಳ ನಾ ಈಗ. ಈ ಸೀಸನ್ ಈ ಸೀಸನ್ ಫುಲ್ ಐತಿ, ಬಾಳ ತುಟ್ಟಾಗಿನ.
ಹೇ ಶ್ರೀ ರಾಜವರ ಮಾಡ ಕೈ ಜೀಲ ಅಂತ ನನಗೂ ಚೆನ್ನಾಗಿ ಗೊತ್ತು, ಹೋಗಲಿ.
ಏ ಮಗನ, ನನ್ನ ಕೈಯ ಸತ್ ಹೊಕ್ಕಿನಿ ಹಂಗ ಅಂದೆ ಅಂದ್ರ ಹ ನನಗ ಅದ್ರಾಗ ಎದ್ರ ನಿತ್ಯ ಅಂದ್ರ ಮಗನ ನನ್ ಕೊಲ್ಲಿ ಭಯ ಹೊಕ್ಕಿನಿ.
ಹಾ
ಹ ಸಣ್ಣಗ ನಾ ಯಾರು ಗೊತ್ತೈತಿಲ್ಲ? ಹ ಹ
ಸಣ್ಣ
ಮೊನ್ನೆಗರ ಬಾಯಿ ಎಣಿಸಿಟ್ಟ ನಮ್ಮ ಅಪ್ಪ ಕೊಡ್ಲಿ ಜಂಗತ್ತಿತ್ತು ಅದಕ್ಕ.
ಎದಕ್ಕ? ಹಾ ಅದ
ಪಪ್ಪುಷ್ ಅಪಶಿ ಅಪಶಿ.
ಅಂದ್ರ ಮಾವ ನಿನ್ನ ಮಗಳ ಮೇಲೆ ಬೀತ್ತೋ ನಂದ ಕಣ್ ಕಣ್ಣ ಕಣ್ಣ ನಾನು ಅವಳ ಕೊರಳಿಗೆ ಕಟ್ತೀನಿ
ಹ
ಸರದ ಮುತ್ತ. ನಾನು ಅವಳ ಮುಗುಣಿಯಾಗಿಡ್ತೀನಿ
ಏನ್ ನೋಡ್ತಿಲಿ?
ಐದು ಕಾಲಿನ ಮಿಂಚಿನ ಮುತ್ತ.
ಅದನ್ನೇ ಇಡ್ತಿ ಹೊಗಲೆ.
ಮತ್ತ ಈ ಮಾತಿಗೆ ಏನಾರ ಆಪತ್ತಂದಿ ನಿನ್ನ ಮಗಳು ಹೇಳ ಏನ ಏನ ಕೊಲ್ಲಿ ಮಸೂದಿ ಇಟ್ಟಿ ಎತ್ತಲ್ಲ ಅದ್ರಲ್ಲೇನ ಕಚ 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 ಕಡದ ಎಲ್ಲೇ ನಿಮ್ಮ ಮನೆ ಮಗಳ ತಿಪ್ಪೇಟ್ಲ ಹೋಗೋದು ಬಿಡ್ತೇನೆ ಮಗನ ಮುಂಜಾನೆ ನೋಡ್ರಾಗ.
ಹ ಹ ಹ ಹಂಗ ಏನಾರ ಮಾಡಿದೆ ಅಂದ್ರ ಮಗನ ಹ ನಿನ್ನ ಒದಿತಿನ್ಲೆ ಕೆಡಿ ಕೆಡಿವಿ ಅಂದಂಗ ನೀ ಎಂದ ನೋಡಿಲಿ ನನ್ನ ಮಗಳದು. ಹ
ಹಾ, ಏನ್ ಏನ್
ಜಡಿ ಅದು ಗುಂಡಾಗೈತಿ ಇವತ್ತ.
ನೀ ಹಗರ್ಕ ಹಿಡಿ ಕಿತ್ತ ಬಂದಿತ್ತು.
ಅದು ಇವತ್ತ ಗುಂಡಾಗೈತಿ.
ಸರಿ ಬಲಿ, ಅವು ಯಾವ ಬಾಡಿಗೆ ಅದಾವು.
ಅಂದಂಗ ಏ ಅವು ಬಾಡಿಗೆ ಅಲ್ಲಿ ಒರಿಜಿನಲ್ ಅದ, ಒರಿಜಿನಲ್ ಅಂದಂಗ.
ಬಾಡಿಗೆ ಅದಾವ ನೀನ ಕೊಡ್ತಿ.
ಹ್ಮ್ ಅಂದಂಗ ಸಮಗನ ಇಷ್ಟೆಲ್ಲ ಮಾಡಿಂದ ಸುಮ್ಮ ಇರ್ತೀನಿ ನಾನು.
ಹಾ
ಹಾ
ಇಲ್ಲಿವರೆಗೂ ಯಾ ಮಗನು ನೋಟಿಲ್ಲ ನನ್ನ ಮಗಳದು. ಹ ಈ ಸಾಡಿ ಸಾಡಿ
ಯವ್ವ ಚೀ ಕಳ್ಳ ಅಪ್ಪನು ರಸಿಕ ಅದಾನ ಮಗಳ ಮೇಲೆ.
ಕೇಳ್ತೇನ ಆ ವಯಸ್ಸಿನಾಗ ಹಂಗ ಈಗ ಹೆಂಗಿರಬಾರ್ದ ನಾವು.
ಹುಟ್ಟ ಗುಣ ಹ ಹ ಹ ಹ ಹ ಹಂಗಲೇ ಅದು.
ಮೇಡಮ್ಮ.
ಯಾಪ ಮಗನ ಸಂಜೆ
ಪಟ್ನ ಎಬ್ಬರ್ ತುಳಿ ಪೀಡಿಸುವಂತ ಅವಂಗ.
ಏ ಗಿಡ್ಡಿ,
ಇಲ್ಲ ನೋಡು ಹಳ್ಳಿ.
ಸೋಮ್ ಯಪ್ಪ ನಡೆ ಕೈಯ.
ಯಾಕಪ್ಪ ಮಗನ ಸಂಜೆ
ಏಯ್ ತಡ್ಕ, ನಮ್ಮ ಅಪ್ಪಂದ ಎದ್ದೈತಿ ಈಗ.
ಹಾ ಯವಸ
ಹುರ್ರಪ್ಪ ಹುರ್ರಪ್ಪ ಯಪ್ಪ ಬಾ.
ಹಾಜರಾಗಿರಲ್ಲ.
ಓ ಡ್ಯಾಡಿ, ನಮ್ಮ ಹಿಂದಲ್ ಮನೆ ಗ್ವಾಡಿ.
ಹೇಳು ನಿನ್ನವನು.
ಆ ಅಪ್ಪಾಜಿ ಏನ್ ಬೇಕು ಅಪ್ಪಾಜಿ ನಿನಗೆ?
ಪಪ್ಪುಸಿ ಪಪ್ಪುಸಿ
ಭಾರಿ ಹಾಡ್ತೀರಿ ನೀವು, ಭಾರಿ.
ಪೆಪ್ಸಿ ಬೇಕ ಏಟ್ ಬೇಕು ಹೇಳ, ನಾನೇ ಪಾರ್ಸಲ್ ಕಳಿಸ್ತೀನಿ ಅಲ್ಲಿ ಹಿಂದ.
ಮಮ್ಮ ನೀ ಸಾಲ ಇಂಗ್ಲೀಷ್ ಸಬ್ಜೆಕ್ಟ್ ತೊಂದಿಲ್ಲ?
ಬಂದಿ.
ಹಾ ಬರೇ ಗ್ರಾಮರ್ ಮಿಸ್ಟೇಕ್.
ಏ ಗಿಡ್ಡಿ,
ನಿಂತ ಜಾಗ ಮೇಲೆ ಖರೀದಿ ಮಾಡ್ತೀವಿ, ಹಿಂದೆ ಮನೆ ಐತಿ.
ಯಾಕ್ಲೇ ಮಂಜ?
ನಿಮ್ಮ ಅಪ್ಪ ನಾಟಕಕ್ಕೂ ಮಂದಿ ಚಪ್ಪಲ ಹಾಕೊಂಡ ಬಂದಾನ, ಪಪ್ಪುಸಿ ಹೆಂಗ್ ಕೊಡಿಸ್ತಾನ?
ಹ್ಮ್ ಸಣ್ಣಗ ಮಗನ ಆತಲ್ಲ ನಿನ್ ಮಾತ್ ಚೇಂಜ ಯಾಕೋಲೆ? ಹ ನೋಡ ಮತ್ತ ಇದ ಒಂದ್ಸಾರಿ ನನ್ನ ಮಗಳ ತಂಟ್ಯಾಗ ಬಂದಿ ಜೇರ್ ಕಡ್ತ, ಇನ್ನೊಂದ್ಸಾರಿ ಇವಳನ್ನ ಹಾದ್ಯಾ ತರಿ ನಿಂತಿದ್ ನೋಡಿದ್ರ ಮಕ್ಕಳ್ರೆ ನಮ್ಮೂರ್ ದುರ್ಗವ್ಗ ಕ್ವಾನ ಕಡ್ದಂಗ ನಿಮ್ ಇಬ್ಬರನ್ನು ಕಾಲ್ ಕಡದ ಇಡೀ ಊರಿಗೆ ಬ್ಯಾಟಿ ಹಾಕ್ತೀನಿ.
ಹಾ ಹಾ ಏನ್ ಹರಕಳ?
ನನ್ನ ಮಗಳ್ ನೋಡ್ತೀರಿ ಅಲ್ಲೇ ಮಗಳನ್ನ.
ಹಾ
ಏ ಯಾಕ್ಲೇ ಇಸ್ಪೇಟ್ದಾನ ಎಕ್ಕಿ, ಏ ಜಕ್ಕಿಯ, ನನ್ನ ಮಗಳ್ ನೋಡ್ತೀರಿ ಆ ಮಕ್ಕಳ ಮಗಳನ್ನ.
ಹೌದಲ್ಲ ಕೌಸ್ಗ
ಈ ಮಗ ಬುರ್ಲೆಗೆನ ನಮ್ಮಪ್ಪ ಕೌಜ್ಗಂತ.
ನೀನ?
ನಾ ನಾನ
ಹ್ಮ್
ಹಾ.
ನಾ ಬೆಳ್ಳಕ್ಕಿ.
ಎದಕ್ ಬಂದಿ?
ಆ ಜಾಡಸಾಕ.
ಎದಕ್ ಬಂದಿ?
ತಳಿ ಇದ್ದಂತೆ ಬೆಳಿ.
ಹೌದಾ, ಹಂಗ ನಾವು ಬೇಪ ಬಾ. ರೈಟ್,
ನಡಿಯೋ ನಿನ್ನವನ್ ನಡಿ, ನಿನ್ನವನ ಬೆಳಗು ನಸಕ್ನ್ಯಾಗ ತಿಳಿ ನೀರು ಹುಟ್ಟಿದಾಕ ನಡಿ.
ಚಲೋ ಜಾಯಂಗೆ. ನೀನು ಹುಟ್ಟು ತಂದಿದ್ ನೀನು ನಿನ್ ನಿನ್ ಹುಟ್ಟು ತಂದಿದ್ನೆ ನೀನು ತಿಂಡಿ
ವಾವ್,
ಏಯ್ ಅವನ ಭೂಮಿ ಬಾರ ಹುಟ್ಟ್ಯಾನ.
ಇವತ್ ನೀನು ನಿನ್ನ ತಿಂಡಿ ನಿನ್ನ ತಿಂಡಿ ಹೆಚ್ಚಾಗಿ ನೀವು ಉಣ್ತಿದ್ರ ನಾ ಏನ್ ಮಾಡ್ಲ?
ನಾವಳೆ ಬನ್ಯವ, ನಾವಳೆ ಬನ್ಯವ, ನಾವಳೆ ಬನ್ಯವ, ನಾವಳೆ ಬನ್ಯವ, ನಾವಳೆ ಬನ್ಯವ,
ಇವತ್ತು ನಿನ್ನ ಎಕ್ಕರ್ತೀನಿ ಇವತ್ತು.
ನಿನ್ನವನ್ನ ಸರಿ ಮಗ ಅಲ್ಲ.
ನಾವಳೆ ಬನ್ಯವ.
ಯಾಕ ಬಿಡು,
ಗ್ವಾನ್ಯ ತಪ್ಪ ಯಾವ.
ಹೋಗೋಣ ಅಪ್ಪ.
ಇಲ್ಲ ಇಲ್ಲೇ ಚಾಪಿ ಹಾಸಿಗೆ ತಗೊಂಬರ್ಬೇಕಿಲ್ಲ ಸುಮ್ಮ.
ನಮ್ಮ ನಮ್ಮ ಅಮ್ಮ ಆಷಾಢಲ್ಲಿ ಅದ ಮುಂದ
ಆಕೆ ಅಮ್ಮ ಮುಂಜಾನೆ ಮಾಡ್ತಾಳೆ, ಈಗ ಏನು ಇಲ್ಲ ಬಾ.
ಹೋಗೋಣ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ದೇವ ತಂದ ವರವು ಈ ನಿನ್ನ ಕಾಣೆಯನು.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನ ಕಂಡ ಮೇಲೆ ಬೆಳಕ ಕಂಡೆ ಬಾಲೆ, ಯಾವ ದೇವ ತಂದ ವರವು ಎಂದು ನಾನು ಕಾಣೆನು.